ಮುಜರಾಯಿ ಇಲಾಖೆಗೆ ಗಾಳಿ ಆಂಜನೇಯ ಸೇರಿಸಿರೋದು ಸರಿಯಲ್ಲ. ಸರ್ಕಾರದ ನಡೆಗೆ ಶಾಸಕ ಕೆಸಿ ರಾಮಮೂರ್ತಿ ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾವಿರಾರು ಕೋಟಿ ಆದಾಯ ಬರುವ ದೇವಸ್ಥಾನ ಇದಾಗಿದೆ, ಅದರಲ್ಲಿ ಬರೋ ಹಣವನ್ನ ಬೇರೆ ಕಡೆಗೆ ಖರ್ಚು ಮಾಡ್ಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎ ಗ್ರೇಡ್ ಬದಲು ಸಿ ಗ್ರೇಡ್ ದೇವಸ್ಥಾನ ತೆಗೆದುಕೊಂಡು ಅಭಿವೃದ್ಧಿಯನ್ನ ಮಾಡಿ, ಅದನ್ನ ಬಿಟ್ಟು ಈ ರೀತಿ ಮುಜರಾಯಿ ಇಲಾಖೆಗೆ ಸೇರಿಸೋದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಜಯನಗರ ಬಿಜೆಪಿ ಶಾಸಕ ಕೆಸಿ ರಾಮಮೂರ್ತಿ ಆಗ್ರಹಿಸ್ತಾ ಇದ್ದಾರೆ. ಈಗಷ್ಟೇ ಸಚಿವರು ಕೂಡ ಮಾತನಾಡಿದ್ರು, ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಹತ್ತು ದೇವಸ್ಥಾನಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿರ್ಲಿಲ್ವಾ ಅಂತ ಹೇಳಿ ಈಗಷ್ಟೇ ಸಚಿವರು ರಿಯಾಕ್ಟ್ ಮಾಡಿದ್ರು.
ಸರ್, ಗಾಳಿ ಆಂಜನೇಯ ಸ್ವಾಮಿದು ಇದ್ರ ಬಗ್ಗೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇರ್ಬೇಕಾದ್ರೆ ಡೆವಲಪ್ಮೆಂಟ್ಗೆ ಅನುದಾನವನ್ನ ಕೊಟ್ಟಿದ್ರು. ಇದಾದ್ಮೇಲೆ ಅಲ್ಲೇನಾದ್ರು ಆಡಳಿತ ಮಂಡಳಿಯಲ್ಲಿ ಏನಾದ್ರು ವೈಫಲ್ಯ ಇತ್ತು ಅಂತಂತಂದ್ರೆ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ಕೂತ್ಕೊಂಡು ಇದನ್ನ ಡಿಸೈಡ್ ಮಾಡಬೇಕು. ಏಕಾಏಕಿ ಮುಜರಾಯಿನವರು ಸುಮಾರು ನಲವತ್ತು ಐವತ್ತು ಕೋಟಿಯಷ್ಟು ಆದಾಯ ಇರುವಂತಹ ಒಂದು ಸಂಸ್ಥೆಯನ್ನ ನೀವು ಮುಜರಾಯಿನವರು ಇವತ್ತು ತಗೋ ಮುಜರಾಯಿಯವರು ತಗೊಂಡಿದ್ದಾರೆ ಅಂತಂತಂದ್ರೆ ಇದು ಎಲ್ಲಿಗೆ ಹೋಗುತ್ತೆ, ಯಾವ ಥರ ವರ್ತಾವಣೆ ಆಗುತ್ತೆ? ಎಲ್ಲಿ ನಮ್ಮ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರಗಳಿದೆ, ಎಲ್ಲಿ ಎ ಗ್ರೇಡ್ ಟೆಂಪಲ್ಗಳಿದೆ, ಎಲ್ಲವೂ ಕೂಡ ಕಾರಣಾಂತರದಿಂದ ಯಾವುದೋ ಒಂದು ಕಾರಣ ನೆಪ ಇಟ್ಕೊಂಡು ಅದನ್ನ ಮತ್ತೆ ಅಕ್ವೇಷನ್ ಮಾಡ್ಕೊಂಡು ಆ ದುಡ್ಡನ್ನ ತಗೊಂಡೋಗಿ ಬೇರೆ ಬೇರೆ ಕೆಲಸಕ್ಕೆ ವಿನಿಯೋಗ ಮಾಡ್ತಾ ಇರೋದು ಇದು ಸರಿಯಲ್ಲ. ದಯಮಾಡಿ ನಮ್ಗೆ ಒತ್ತಾಯ ಏನಿದೆ ಕೊಡಿ, ನಮಗೆ ಕೊಡಿ. ಬೇರೆ ಬೇರೆ ಧರ್ಮದಲ್ಲಿ ನೀವು ಅವ್ರಿಗೆ ಅದನ್ನೇ ಅಕ್ವೇಷನ್ ಮಾಡ್ಕೊಳ್ಳೋಲ್ವಲ್ಲ ನೀವು? ಯಾಕೆ ನಿಮ್ಮ ಇದು ಈ ಧರ್ಮದವ್ರಿಗೆ ಹಿಂದೂ ಧರ್ಮದವ್ರಿಗೆ ಯಾಕೆ ಕಣ್ಣಾಗುತ್ತೆ? ಯಾಕೆ ಎ ಗ್ರೇಡ್ಗಳನ್ನ ನೀವು ಸಿ ಗ್ರೇಡ್ ತಗೊಳ್ಳಿ, ಸಿ ಗ್ರೇಡ್ ಡೆವಲಪ್ಮೆಂಟ್ ಮಾಡಿ. ಅದು ಬಿಟ್ಬಿಟ್ಟು ನೀವು ಎ ಗ್ರೇಡ್ ದೇವಸ್ಥಾನ ಇರುವಂಥದ್ದನ್ನ ನೀವು ತಗೊಂಡೋಗಿ ಅಕ್ವೇಷನ್ ಮಾಡಿಕೊಂಡು ಅದು ತಗೊಂಡು ಸರ್ಕಾರಿ ಆಡಳಿತಕಾರಿಯನ್ನ ಮಾಡಿ ಆ ದುಡ್ಡು ತಗೊಂಡೋಗಿ ಬೇರೆ ಕಡೆ ವಿನಿಯೋಗ ಮಾಡೋದು ಇದು ಸರಿಯಲ್ಲ. ಇದು ಏನು ಆ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಏನು ಕಾಣಿಕೆ ಉಂಡಿ ಎಲ್ಲ ಹಾಕಿರ್ತಾರೆ, ಅದಕ್ಕೆ ಖರ್ಚಾಗಬೇಕು ಅಂತ ನಾನು ಅಪೇಕ್ಷೆ ಪಡ್ತೀನಿ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಎಸ್, ಇನ್ನು ಚರಣ್, ನೋಡಿ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆದಾಯವೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಒಂದ್ ಕಡೆ ಕಾಡ್ತಾ ಇದ್ರೆ, ಡಿ ಸಿ ಕೊಟ್ಟಿರುವಂತಹ ಮಾಹಿತಿನೇ ತಪ್ಪ ಅನ್ನುವಂಥದ್ದು ಒಂದ್ ಕಡೆ ಪ್ರಶ್ನೆ. ಮತ್ತೆ ಆಡಳಿತ ಮಂಡಳಿ ಕೊಡ್ತಾ ಇರುವಂತಹ ಬೇಜವಾಬ್ದಾರಿ ಉತ್ತರವನ್ನ ನೋಡ್ತಾ ಇದ್ರೆ ಅವ್ಯವಹಾರ ನಡೆದಿರೋದು ಪಕ್ಕ ಅನ್ನೋದು ಕೂಡ ಸಾಬೀತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಮ್ಯಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕನೇ ತಾರೀಕಿನಂದು ಒಂದು ವಿಡಿಯೋ ವೈರಲ್ ಆಗುತ್ತೆ. ಗಾಳಿ ಆಂಜನೇಯ ದೇವಾಲಯದಲ್ಲಿ ಒಂದು ಹಣದ ಕಂತೆಗಳನ್ನ ಪಾಸ್ ಮಾಡುವಂತಹ ವಿಡಿಯೋ ವೈರಲ್ ಆಗುತ್ತೆ. ಅದಾದ ಬಳಿಕ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನ ಡಿ ಸಿ ತನಿಖೆಗೆ ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನ ಮುಜರಾಯಿ ಇಲಾಖೆ ಅದೇ ರೀತಿಯಾಗಿ ಸರ್ಕಾರ ಕೂಡ ತೆಗೆದುಕೊಳ್ಳುತ್ತೆ. ಅದರ ಪ್ರಕಾರವಾಗಿ ಆ ಟ್ರಸ್ಟಿಗಳನ್ನ ಮತ್ತೆ ಒಂದಿಷ್ಟು ಭಕ್ತರನ್ನ ಸೇರಿಸಿಕೊಂಡು ಒಂದು ತನಿಖೆಯನ್ನ ರಚನೆ ಮಾಡುತ್ತೆ. ಆ ಜನವರಿಯಿಂದನೇ ಕೂಡ ಈ ಒಂದು ತನಿಖೆ ಬಿರುಸಿನಿಂದ ಸಾಗಲಿಕ್ಕೆ ಶುರುವಾಗುತ್ತೆ. ತನಿಖೆಯ ವರದಿಯ ಪ್ರಕಾರ ಏನು ಎರಡ್ ಸಾವಿರದ ಒಂದರಿಂದ ಇಲ್ಲಿಯವರೆಗೆ ಗಾಳಿ ಆಂಜನೇಯ ದೇವಾಲಯದಲ್ಲಿ ಯಾವುದೇ ರೀತಿಯಾದಂತಹ ಆದಾಯವಿಲ್ಲ ಅನ್ನುವಂತಹ ಮಾಹಿತಿ ಈಗ ಬಟಾಬಯಲಾಗ್ತಾ ಇರುವಂಥದ್ದು. ಆ, ಕೋಟಿ ಕೋಟಿ ಆದಾಯ ಬರ್ತಾ ಇದೆ, ಲಕ್ಷಾಂತರ ರೂಪಾಯಿ ನಾವು ದೇವಾಲಯದ ಒಂದು ವೆಚ್ಚವನ್ನ ನೋಡ್ತಾ ಇದ್ದೀವಿ ಮತ್ತೆ ಅಭಿವೃದ್ಧಿಯನ್ನ ನಡೆಸ್ತಿದ್ದೀವಿ ಅಂತ ಹೇಳಿ ದೇವಾಲಯದ ಟ್ರಸ್ಟಿಗಳು ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯಾಗಿ ಒಂದು ಆದಾಯ ಇಲ್ಲ ಅನ್ನುವಂಥದ್ದು ಈಗ ಬಟ ಬಯಲಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಡಿ ಸಿಯ ಒಂದು ತನಿಖೆಯಲ್ಲಿ ಭಕ್ತರು ಮತ್ತೆ ದೇವಾಲಯದ ಟ್ರಸ್ಟಿಗಳೇನಿದ್ದಾರೆ ಅವರು ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದಂತಹ ಸಂದರ್ಭದಲ್ಲಿ ಟ್ರಸ್ಟಿಗಳು ನೀಡಿರುವಂತಹ ಒಂದು ಮಾಹಿತಿ ಏನಿದೆ ಸಂಪೂರ್ಣವಾಗಿ ಸುಳ್ಳು ಅನ್ನುವಂಥದ್ದು ಕೂಡ ಡಿ ಸಿಯ ತನಿಖೆಯಲ್ಲಿ ಬಯಲಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಡಿ ಸಿಯ ಒಂದು ಮ್ಯಾಜಿಸ್ಟ್ರಿಕ್ ತನಿಖೆ ಆದ ಬಳಿಕ ಈ ಒಂದು ವರದಿಯನ್ನು ಸಂಪೂರ್ಣವಾಗಿ ಮುಜರಾಯಿ ಇಲಾಖೆಗೆ ಜಿಲ್ಲಾಧಿಕಾರಿಗಳು ಹಸ್ತಾಂತರ ಮಾಡ್ತಾರೆ. ಹಸ್ತಾಂತರ ಆದ ಬಳಿಕ ಇದೀಗ ಮುಜರಾಯಿ ಇಲಾಖೆ ತಮ್ಮ ಸುಪರ್ದಿಗೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನವನ್ನ ತೆಗೆದುಕೊಂಡಿರುವಂಥದ್ದು. ಪ್ರಮುಖವಾಗಿ ಆದಾಯ ಆಗಿರ್ಬೋದು, ಅದೇ ರೀತಿಯಾಗಿ ಅಭಿವೃದ್ಧಿಗಳು ಎರಡನ್ನ ಕೂಡ ಗಮನಿಸಿಕೊಂಡು ಮತ್ತೆ ಒಳಭಾಗದಲ್ಲಿ ಹುಂಡಿ ಹಣದ ಅವ್ಯವಹಾರ ಏನು ನಡೀತಾ ಇದೆ, ಟ್ರಸ್ಟಿಗಳು ತಮ್ಮ ಜೇಬಿಗೆ ಹಾಕಿಕೊಳ್ತಾ ಇದ್ದಾರೆ ಅನ್ನುವಂಥ ಆರೋಪ ಏನಿದೆ, ಇದನ್ನೆಲ್ಲ ಪರಿಗಣಿಸಿಕೊಂಡು ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಸಂಪೂರ್ಣವಾಗಿ ಮುಜರಾಯಿ ಇಲಾಖೆ ಇನ್ನು ಮುಂದೆ ಅಭಿವೃದ್ಧಿಯನ್ನ ಮಾಡಬೇಕು, ಅದೇ ರೀತಿಯಾಗಿ ಅದರ ಸುಪರ್ದಿಗೆಯಲ್ಲೇ ಈ ಒಂದು ದೇವಸ್ಥಾನವನ್ನ ನಡೆಸಬೇಕು ಅಂತ ಹೇಳಿ ಸಂಪೂರ್ಣವಾಗಿ ಅಧಿಕಾರಕ್ಕೆ ತೆಗೆದುಕೊಂಡಿರುವಂಥದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗೆ.